ನಮಸ್ಕಾರ, ನನ್ನ ಹೆಸರು ರಾಜೇಶ್ವರಿ ಗಂಗಾವತಿಯಿಂದ. ಆತ್ಮೀಯರೇ, ನಾವು ಸಾಕಷ್ಟು ಸಭೆಗಳಲ್ಲಿ, ಸಮಾರಂಭಗಳಲ್ಲಿ ಮಾತಾಡಬೇಕು ಅಂತಂದ್ರೆ ಸಾಕಷ್ಟು ಭಯಗಳನ್ನ ನಾವು ಫೇಸ್ ಮಾಡ್ತೀವಿ. ಅದರಲ್ಲೂ ವಿಶೇಷವಾಗಿ ಜೀವನದಲ್ಲಿ ಎಲ್ಲ ಭಯಗಳಿಗಿಂತ ಅಂದರೆ ಕೆಲವರಿಗೆ ಹಾವು ಕಂಡ್ರೆ ಭಯ ಇರುತ್ತೆ, ನೀರು ಕಂಡ್ರೆ ಭಯ ಇರುತ್ತೆ, ಬೆಂಕಿ ಕಂಡ್ರೆ ಭಯ ಇರುತ್ತೆ. ಈ ಥರ ನಾನಾ ಭಯಗಳನ್ನು ನಾವು ಫೇಸ್ ಮಾಡ್ತೀವಿ. ಆದರೆ ವಿಶೇಷವಾಗಿ ನಾವು ವೈಜ್ಞಾನಿಕವಾಗಿ ನೋಡ್ತಾ ಹೋದಾಗ ಈ ಸ್ಟೇಜ್ ಫಿಯರ್ ಅನ್ನುವಂಥದ್ದು ತುಂಬ ಆಘಾತಕಾರಿ ಅಂತ ಹೇಳಿದ್ರೂ ತಪ್ಪಾಗಲಾರದು. ಹಾಗಾಗಿ ಈ ಸ್ಟೇಜ್ ಫಿಯರಿಂದ ಹೊರಗೆ ಬರೋದು ಹೇಗೆ, ಆ ಒಂದು ಸ್ಟೇಜ್ ಫಿಯರ್ನ ನಾವು ಕಂಟ್ರೋಲ್ ಮಾಡೋದು ಹೇಗೆ ಅನ್ನುವಂತಹ ವಿಚಾರವನ್ನು ನಾವು ತಿಳ್ಕೊಳ್ಳುವ. ಆ ಸ್ಟೇಜ್ ಫಿಯರಿಂದ ಈಚೆ ಬರೋದು ಹೇಗೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಳುವ. ಹಾಗೆ ಆ ವೇದಿಕೆಯ ಭಯವನ್ನ ನಿವಾರಿಸ್ಕೋಬೇಕು ಅಂತಂದಾಗ ನಾವು ಒಂದಿಷ್ಟು ಅಂಶಗಳನ್ನ ರೂಢಿಸ್ಕೋಬೇಕಾಗ್ತದೆ. ಮೊದಲನೇದಾಗಿ ಬರುವಂತಹ ಎಲ್ಲ ಅವಕಾಶಗಳನ್ನ ನಾವು ಚಾಲೆಂಜ್ ಆಗಿ ಸ್ವೀಕರಿಸಬೇಕು. ಎಲ್ಲ ಅವಕಾಶಗಳನ್ನ ನಾವು ಚಾಲೆಂಜ್ ಆಗಿ ಯಾವಾಗ ಸ್ವೀಕರಿಸ್ತೀವಿ ಆಗ ಮಾತ್ರ ಆ ಒಂದು ಕೆಲಸವನ್ನ 100% ಕೊಡ್ಲಿಕ್ಕೆ ಸಾಧ್ಯ. ಹಾಗೆ ಮೊದಲನೇದಾಗಿ ಒಬ್ಬ ನಿರೂಪಕ ಅಥವಾ ಒಬ್ಬ ಸ್ಪೀಕರ್ ಮಾಡಬೇಕಾಗಿರುವಂಥದ್ದೇನು ಅಂತಂದ್ರೆ ಆ ಕಾರ್ಯಕ್ರಮದ ಕಂಪ್ಲೀಟ್ ಅಜೆಂಡಾವನ್ನ ತಯಾರಿಸ್ಕೊಳ್ಳುವಂಥದ್ದು. ಆ ಅಜೆಂಡಾವನ್ನ ಅವ ತಯಾರಿಸ್ಕೊಂಡ ಅಂತಂದಾಗ ಆ ಒಂದು ಅಜೆಂಡಾ ತಗೊಂಡು ಪ್ರೋಗ್ರಾಮಿನ ಹಿಂದಿನ ದಿನನೇ ಏನ್ ಮಾಡ್ಬೇಕು ಅಂತಂದ್ರೆ ಸಾಕಷ್ಟು ರಿಹರ್ಸಲ್ ಮಾಡ್ಬೇಕಾಗ್ತದೆ. ರಿಹರ್ಸಲ್ ಮಾಡೋದು ಹೇಗೆ? ಆತ್ಮೀಯರೇ, ನಮ್ಮೆಲ್ರಿಗೂ ಗೊತ್ತಿದೆ, ನಮಗೆ ಕನ್ನಡಿ ಅತ್ಯುತ್ತಮ ಗೆಳೆಯ ಅಂತ ಹೇಳಿ. ಅದು ಎಲ್ಲವನ್ನೂ ಹೇಳುತ್ತೆ, ಪಾಸಿಟಿವ್ ನೆಗೆಟಿವ್ ಎಲ್ಲವನ್ನೂ ನಮಗ್ ತಿಳಿಸುತ್ತೆ. ಹಾಗಾಗಿ ಆ ಕನ್ನಡಿಯ ಮುಂದೆ ನಿಂತ್ಕೊಂಡು ನಾವು ಮಾಡ್ಬೇಕಾಗಿರೋದೇನು ಅಂದ್ರೆ ನಾಳಿನ ಪ್ರೋಗ್ರಾಮ್ ಅಲ್ಲಿ ನಾವು ಏನ್ ಮಾತಾಡ್ಬೇಕಾಗಿದೆ ಅದನ್ನ ಕನ್ನಡಿಯ ಮುಂದೆ ಮಾತನಾಡುವಂಥದ್ದು. ಹಾಗೇನೆ ಕನ್ನಡಿಯ ಮುಂದೆ ಮಾತಾಡಿದಾದ್ಮೇಲೆ ನಮ್ಮನ್ನ ನಾವು ನೋಡ್ಕೊಂಡಿರ್ತೀವಿ, ನಮ್ಮನ್ನ ನಾವು ಅಲ್ಲಿ ವೀಕ್ಷಣೆ ಮಾಡಿರ್ತೀವಿ. ಹಾಗಾಗಿ ಆ ಒಂದು ವೀಕ್ಷಣೆಯ ಮುಖಾಂತರ ನಮಗ್ ನಾವೇ ಫೀಡ್ಬ್ಯಾಕ್ ತೆಗೆದುಕೊಳ್ಳುವಂಥದ್ದು. ಅದಾದ ನಂತರ ಮತ್ತೊಂದು ವಿಧಾನವಾಗಿ ನಾವೇನ್ ಮಾಡ್ಬೋದು, ರಿಹರ್ಸಲ್ ಹೇಗ್ ಮಾಡ್ಬೋದು ಅಂತಂದ್ರೆ ನಮ್ಮ ಆತ್ಮೀಯರನ್ನ ಕೂಡಿಸ್ಕೊಂಡು ಅಥವಾ ನಮ್ಮ ಸ್ನೇಹಿತರನ್ನ ಕೂಡಿಸ್ಕೊಂಡು ಅವ್ರ ಮುಂದೆ ನಾವು ಸಾಕಷ್ಟು ವಿಚಾರಗಳನ್ನ ಅಥವಾ ನಮ್ಮ ಪ್ರೋಗ್ರಾಮ್ ವಿಚಾರಧಾರೆಗಳನ್ನ ನಾವು ಅವ್ರ ಮುಂದೆ ಹೇಳಿದಾಗ ಅವರಿಂದ ಫೀಡ್ಬ್ಯಾಕ್ ತಗೊಂಡ್ರು ಕೂಡ ನಮ್ಮಲ್ಲಿ ಒಂದಿಷ್ಟು ಆತ್ಮವಿಶ್ವಾಸ ಹೆಚ್ಚುತ್ತಾ ಹೋಗುತ್ತೆ. ಹಾಗೆ ನೆಕ್ಸ್ಟ್ ಮಾರನೇ ದಿನ ನಾವು ಅತ್ಯದ್ಭುತವಾಗಿ ಒಬ್ಬ ಸ್ಪೀಕರ್ ಆಗಿ ಅಥವಾ ನಿರೂಪಕನಾಗಿ ನಾವು ಮಾತಾಡ್ಲಿಕ್ಕೆ ಸಾಧ್ಯ ಇದೆ. ಹಾಗೆ ಮತ್ತೊಂದು ವಿಚಾರ ಏನು ಅಂತಂದ್ರೆ ವೆರಿ ವೆರಿ ಇಂಪಾರ್ಟೆಂಟ್, ನಮ್ಮ ಸಕ್ಸಸ್ ಅನ್ನ ವಿಜುವಲೈಸ್ ಮಾಡ್ಕೊಳ್ಳುವಂಥದ್ದು.
ವಿಜುವಲೈಸ್ ಹೇಗ್ ಮಾಡ್ಕೋಬೇಕು? ಎಸ್ I can, ನಾನು ಮಾಡಬಲ್ಲೆ, ಈ ಥರದ ಮನಸ್ಥಿತಿಯನ್ನ ಇಟ್ಕೊಂಡು ಹಾಗೆ ನಿಮ್ಮ ಸಕ್ಸಸ್ ಅನ್ನು ಕೂಡ ವಿಜುವಲೈಸ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಹೇಗೆ? ನಾನೀಗ ಪ್ರೋಗ್ರಾಮಿಗೆ ಹೋಗ್ತಾ ಇದ್ದೀನಿ, ನನ್ನನ್ನೆಲ್ಲ welcome ಮಾಡ್ತಾ ಇದ್ದಾರೆ, ತುಂಬಾ ಅದ್ಧೂರಿ ಸ್ವಾಗತ ನನಗೆ ಸಿಗ್ತಾ ಇದೆ, ಸ್ಟೇಜ್ ಮೇಲೆ ನಿಂತ್ಕೊಂಡಿದ್ದೀನಿ, ಇಡೀ ಸಭೆಯನ್ನ ಇಡೀ ಕಾರ್ಯಕ್ರಮವನ್ನ ನಾನು ಹೋಲ್ಡ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದೀನಿ, ಎಲ್ಲ ಕಡೆಯಿಂದ ಚಪ್ಪಾಳೆ ಬರ್ತಾ ಇದೆ. ಹೀಗೆ ಪ್ರತಿಯೊಂದನ್ನ ನಾವು ವಿಜುವಲೈಸ್ ಮಾಡ್ಕೊಳ್ತಾ ಹೋದಾಗ ಏನಾಗುತ್ತೆ ಅಂತಂದಾಗ ಅಂದ್ರೆ ನಮ್ಮಲ್ಲಿ ಆತ್ಮವಿಶ್ವಾಸ ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ, ಆ ವೇದಿಕೆಯ ಭಯ ನಮ್ಮಿಂದ ದೂರ ಓಡ್ ಹೋಗುತ್ತೆ. ಹಾಗಾಗಿ ವಿಜುವಲೈಸ್ ಮಾಡ್ಕೊಳ್ಳುವಂಥದ್ದು ಈ ಕಡೆ ಒಬ್ಬ ಸ್ಪೀಕರ್ಗೂ ಅಥವಾ ಒಬ್ಬ ನಿರೂಪಕನಿಗೂ ತುಂಬಾ ಹೆಲ್ಪ್ ಆಗ್ತದೆ. ಹಾಗೆ ನಮ್ಮ ಲೈಫಲ್ಲೂ ಕೂಡ ಇದು ಅತ್ಯುತ್ತಮವಾದಂತಹ ಕೆಲಸ ಮಾಡುತ್ತೆ. ಹಾಗೆ ಮತ್ತೊಂದು ವಿಚಾರ ಏನು, ನಾವು ವೇದಿಕೆಯ ಭಯದಿಂದ ಹೊರ ಬರಬೇಕು ಅಂದಾಗ ನಾವು ಮತ್ತೊಂದು ಏನ್ ಮಾಡ್ಬೇಕು ಅಂತಂದ್ರೆ, ಆ ವೇದಿಕೆಯನ್ನ ಹತ್ತೋದಕ್ಕಿಂತ ಮುಂಚೆ ದೀರ್ಘವಾಗಿ ಉಸಿರಾಟ ಮಾಡುವಂಥದ್ದು. ತುಂಬಾ ದೀರ್ಘವಾಗಿ ಉಸಿರಾಟವನ್ನ ಮಾಡಿ 5ರಿಂದ 10 ಬಾರಿ ನಾವು ದೀರ್ಘವಾದ ಉಸಿರಾಟ ಮಾಡೋದ್ರಿಂದ ನಮ್ಮಲ್ಲಿ ಕಾನ್ಫಿಡೆನ್ಸ್ ಹೆಚ್ಚುತ್ತಾ ಹೋಗುತ್ತೆ, ನಮ್ಮಲ್ಲಿರೋ ಟೆನ್ಷನ್ಸ್ ಕಡಿಮೆ ಆಗ್ತದೆ. ಹಾಗಾಗಿ ಬಂಧುಗಳೇ, ಈ ರೀತಿಯಾಗೂ ಕೂಡ ನಾವು ಆ ಭಯವನ್ನ ಕಳ್ಕೊಳ್ಬಹುದು. ಹಾಗೆಯೇ ಮತ್ತೊಂದು ವಿಚಾರವಾಗಿ ನಾವು ನೋಡ್ತಾ ಹೋದಾಗ ಆತ್ಮವಿಶ್ವಾಸ ನಮ್ಮಲ್ಲಿರ್ಬೇಕು. ಆತ್ಮವಿಶ್ವಾಸದಿಂದ ನಾವು ನಡ್ಕೊಂಡ್ವಿ ಅಂತಂದ್ರೆ ಸಾಕಷ್ಟು ವೇದಿಕೆಯ ಭಯದಿಂದ ನಾವು ದೂರ ಹೋಗ್ತೇವೆ, ದೂರ ಬರ್ತೇವೆ. ಇನ್ನೊಂದು ವಿಶೇಷವಾದಂತಹ ಅಂಶ ಏನು ಅಂತಂದ್ರೆ, ಯಾವುದೇ ಕಾರ್ಯಕ್ರಮಕ್ಕೆ ನಾವು ಹೋಗ್ಲಿ, ಯಾವುದೇ ಸಭೆ ಸಮಾರಂಭಗಳಿಗೆ ಹೋಗ್ಲಿ, ನಾವು ಅರ್ಧ ಗಂಟೆ ಮುಂಚಿತವಾಗಿ ಹೋಗ್ಬೇಕು. ನಾವೆಲ್ಲ ಭಾರತೀಯರು, ಸ್ವಲ್ಪ ಲೇಟಾಗಿ ಹೋಗುವಂಥದ್ದು ನಮ್ಮ ಜಾಯಮಾನ ಆಗ್ಬಿಟ್ಟಿದೆ. ಆದ್ರೆ ಒಬ್ಬ ನಿರೂಪಕ ಆಗಿರುವಂತವ ಅಥವಾ ಒಬ್ಬ ಸ್ಪೀಕರ್ ಆಗಿರುವಂತವ ಆ ಕಾರ್ಯಕ್ರಮಕ್ಕೆ ಅರ್ಧ ತಾಸು ಮುಂಚೆನೆ ಹೋಗೋದ್ರಿಂದ ಏನಾಗ್ತದೆ ಅಂತಂದ್ರೆ, ಅಲ್ಲಿ ಅವಕಾಶ ಸಿಕ್ಕರೆ ಮತ್ತೊಂದು ಮಾಡ್ಬೇಕು. ಏನು ಅಂತಂದ್ರೆ, ಆ ವೇದಿಕೆಯ ಮೇಲೆ ಒಂದೆರಡು ಬಾರಿ ಓಡಾಡ್ಕೊಂಡ್ ಬನ್ನಿ. ಹಾಗೆ ಓಡಾಡ್ಕೊಂಡು ಬರೋದ್ರಿಂದ ಏನಾಗ್ತದೆ, ನಮ್ಗೆ ಇನ್ನಿಷ್ಟು ಧೈರ್ಯ ಬರ್ತದೆ. ಆ ವೇದಿಕೆಯ ಭಯದಿಂದ ನಾವು ಇನ್ನಿಷ್ಟು ಹಿಂದೆ ಹೋಗ್ತೀವಿ, ಆ ಭಯ ನಮ್ಮನ್ನ ಬಿಟ್ಟು ಹೋಗ್ತದೆ. ಹಾಗಾಗಿ ಬಂಧುಗಳೇ, ಆ ಕಾರ್ಯಕ್ರಮಕ್ಕೆ ಅರ್ಧ ಗಂಟೆ ಮುಂಚಿತವಾಗಿ ಹೋಗೋದನ್ನ ಮರಿಬೇಡಿ. ಹಾಗೆಯೇ ಮತ್ತೊಂದು ವಿಚಾರವನ್ನ ನಾವು ನೋಡೋದಾದ್ರೆ, ಆ ವೇದಿಕೆಯ ಭಯವನ್ನ ಹೋಗಲಾಡಿಸ್ಲಿಕ್ಕೆ ಮತ್ತೊಂದು ವಿಚಾರವನ್ನ ನಾವು ನೋಡೋದಾದ್ರೆ, ಆ ಪ್ರೇಕ್ಷಕರನ್ನ ಸ್ನೇಹಿತರಂತೆ ಭಾವಿಸುವಂತದ್ದು. ಪ್ರೇಕ್ಷಕರನ್ನ ಸ್ನೇಹಿತರಂತೆ ಭಾವಿಸುವಂಥದ್ದು. ಆ ಸ್ನೇಹಿತರಂತೆ ನಾವು ಭಾವಿಸಿದಾಗ ಆ ಪ್ರೇಕ್ಷಕರ ಮುಂದೆ ನಾವು ಯಾವುದೇ ಅಡೆತಡೆಗಳಿಲ್ಲದೆ ಮಾತಾಡ್ತೀವಿ. ಸ್ನೇಹಿತರ ಜೋಡಿ ನಾವು ಹೇಗೆ ಯಾವುದೇ ಕುಂದುಕೊರತೆಗಳಿಲ್ಲದೆ, ಯಾವುದೇ ಆಲೋಚನೆಗಳಿಲ್ಲದೆ, ಅಡೆತಡೆಗಳಿಲ್ಲದೆ ನಾವು ಹೇಗೆ ಎಲ್ಲವನ್ನು ಹಂಚ್ಕೊಳ್ತೀವಿ, ಹಾಗೆ ಒಬ್ಬ ಪ್ರೇಕ್ಷಕನನ್ನು ಕೂಡ ನಾವು ಸ್ನೇಹಿತ ಅಂತ ಅನ್ಕೊಂಡಾಗ ಕಂಪ್ಲೀಟ್ ಆಗಿ ನಾವೆಲ್ಲ ಭಯವನ್ನ ಬಿಟ್ಟು ಮಾತಾಡ್ತೀವಿ. ಹಾಗಾಗಿ ಇದು ಅತ್ಯಂತ ಪ್ರಮುಖವಾದಂತಹ ಅಂಶ, ನಾವು ಪ್ರೇಕ್ಷಕರನ್ನ ಸ್ನೇಹಿತರಾಗಿ ತೆಗೆದುಕೊಳ್ಳುವಂಥದ್ದು, ಸ್ನೇಹಿತರು ಅಂತ ಹೇಳಿ ಭಾವಿಸುವಂಥದ್ದು.
ಸ್ನೇಹಿತರೆ, ಮತ್ತೊಂದು ವಿಚಾರ, ಈ ಎಲ್ಲದರಿಂದ ಅಂದ್ರೆ ಭಯದಿಂದ ಹೊರಗಡೆ ಬರಲಿಕ್ಕೆ ಅಥವಾ ವೇದಿಕೆಯ ಭಯದಿಂದ ಹೊರಗೆ ಬರಲಿಕ್ಕೆ ಇಷ್ಟೆಲ್ಲ ಅಂಶಗಳನ್ನ ನಾವು ರೂಢಿಸ್ಕೊಂಡಾಗ 100% ನಾವು ವೇದಿಕೆಯ ಭಯವನ್ನು ನಮ್ಮಿಂದ ತೆಗೆದು ಹಾಕ್ಬೋದು. ಹಾಗಾಗಿ ಈ ವೇದಿಕೆಯ ಭಯದಿಂದ ಹೊರಗೆ ಬರುವಂಥದ್ದು ಇಷ್ಟೆಲ್ಲ ಅಂಶಗಳಿಂದ ಅಂತ ಹೇಳ್ತಾ, ಹಾಗೆ ಕೊನೆಯದಾಗಿ ನಿಮಗೆ ಒಂದು ವಿಚಾರವನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನ್ ಮಾಡ್ಬೇಕು? ಇಷ್ಟೆಲ್ಲ ಮಾಡೋದಲ್ದೇನೆ ನಮಗೆ ಇನ್ನೂ ವೇದಿಕೆಯ ಭಯ ಹೋಗ್ಬೇಕು, ನಮ್ಮ ಫ್ಯೂಚರಲ್ಲಿ ನಾವು ಉನ್ನತ ಮಟ್ಟವಾಗಿ ಬೆಳಿಬೇಕು ಅಂತಂದಾಗ ಇನ್ನೊಂದು ವಿಚಾರವನ್ನ ನಾವು ಪರಿಗಣನೆಗೆ ತೆಗೆದುಕೊಳ್ಳುವಂಥದ್ದು ಅಥವಾ ನಾವು ಏನು ಅವಕಾಶವನ್ನ ಉಪಯೋಗಿಸ್ಕೊಳ್ಳುವಂಥದ್ದು. ನಮ್ಮಲ್ಲಿ ಸಾಕಷ್ಟು ಟೆಕ್ನಾಲಜಿ ಮುಂದುವರಿತಾ ಇದೆ, ಸಾಕಷ್ಟು ನಮಗೆ ಅವಕಾಶಗಳು ಸಿಗ್ತಾ ಇದೆ. ಹಿಂದಿನ ಕಾಲದಲ್ಲಿ ಹಾಗಿರ್ಲಿಲ್ಲ, ಮುಖಾಮುಖಿಯಾಗಿ ಭೇಟಿಯಾಗಬೇಕಿತ್ತು, ಸ್ಟೇಜ್ಗಳಲ್ಲಿ ಹೋಗಿ ಮಾತಾಡ್ದಾಗ್ಲೇ ನಾವು ಯಾರು ಅಂತ ಗೊತ್ತಾಗ್ತಾ ಇತ್ತು. ಬಟ್ ಈಗ ಸಮೂಹ ಮಾಧ್ಯಮಗಳು ಸಾಕಷ್ಟಿದೆ, ಅವುಗಳನ್ನ ಬಳಸ್ಕೋಬೇಕು. ಹೇಗೆ ಅಂತಂದ್ರೆ, ದಿನನಿತ್ಯ ಒಬ್ಬ ವ್ಯಕ್ತಿ 100 ದಿನಗಳ ಕಾಲ, ಒಬ್ಬ ವ್ಯಕ್ತಿ 100 ದಿನಗಳ ಕಾಲ ಬರೀ 5-5 ನಿಮಿಷದ ಒಂದೊಂದು ವಿಡಿಯೋಗಳನ್ನ ಮಾಡ್ತಾ ಹೋದ್ರೆ ಅವನಲ್ಲಿ ಕಾನ್ಫಿಡೆನ್ಸ್ ಹೆಚ್ಚುತ್ತಾ ಹೋಗುತ್ತೆ. ಆ 100 ದಿನಗಳಲ್ಲಿ ಅವ ಒಬ್ಬ ಯಶಸ್ವಿ ನಿರೂಪಕನಾಗಿ ಹೊರಹೊಮ್ತಾನೆ ಅಥವಾ ಒಬ್ಬ ಪಬ್ಲಿಕ್ ಸ್ಪೀಕರ್ ಆಗಿ, ಎಫೆಕ್ಟಿವ್ ಪಬ್ಲಿಕ್ ಸ್ಪೀಕರ್ ಆಗಿ ಅವ ಹೊರಹೊಮ್ಮಲಿಕ್ಕೆ ಸಾಧ್ಯ. ಇದು 100% ಆಗುವಂಥದ್ದು. ಹಾಗಾಗಿ ನಾವೆಲ್ಲ ವಿಶೇಷವಾಗಿ ಈಗಿನ ಯೂತ್ಸನ್ನ ನಾವು ನೋಡ್ತಾ ಹೋದ್ರೆ ನಾವೆಲ್ಲ ಆರಂಭಿಕ ಶೂರರು. ಒಂದ್ ದಿನ ಮಾಡ್ತೀವಿ, 2 ದಿನ ಮಾಡ್ತೀವಿ, ಹಾಗೆ ಮತ್ತೆ 4ನೇ ದಿನ ಕೈ ಬಿಟ್ಬಿಡ್ತೀವಿ. ಹಾಗಾಗಿ ಈ ಕೆಲಸ ಆಗ್ಬಾರ್ದು. ಏನೇ ನಾವು ಸಾಧನೆ ಮಾಡ್ಬೇಕು ಅಂದ್ರು ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ಯಾವುದೇ ಸಾಧನೆಯ ಮೆಟ್ಟಿಲು ಹೇಗಿರ್ಬೇಕು ಅಥವಾ ಅದನ್ನೇನ್ ಕಷ್ಟದಿಂದ ಮಾಡ್ಬೇಕಾ? ಇಲ್ಲ, ಇಷ್ಟಪಟ್ಟು ಅಲ್ಲೇನಿರ್ಬೇಕು, ಕನ್ಸಿಸ್ಟೆನ್ಸಿ ಇದ್ರೆ ಸಾಕು. ಯಾವುದೋ ದೊಡ್ಡ ದೊಡ್ಡ ವಿಚಾರಗಳನ್ನ ಅಥವಾ ದೊಡ್ಡ ದೊಡ್ಡ ಸಾಧನೆಗಳನ್ನ ಮಾಡ್ಬೇಕು ಅಂತಂದ್ರೆ ದೊಡ್ಡ ದೊಡ್ಡ ಕೆಲಸಗಳನ್ನ ಮಾಡೋದು ಬೇಕಾಗಿಲ್ಲ, ಚಿಕ್ಕ ಚಿಕ್ಕ ಕೆಲಸಗಳನ್ನ ನಿರಂತರವಾಗಿ ಮಾಡ್ತಾ ಹೋಗಿ ಅಂತ ಹೇಳಿ ಸ್ವಾಮಿ ವಿವೇಕಾನಂದ ಅವರು ಹೇಳ್ತಾರೆ. ಹಾಗೆ ನಾವು ಕೂಡ ಚಿಕ್ಕ ಚಿಕ್ಕ ಕೆಲಸಗಳನ್ನ ನಿರಂತರವಾಗಿ ಅಲ್ಲಿ ಕನ್ಸಿಸ್ಟೆನ್ಸಿ ಇರಬೇಕು. ಹಾಗೆ ನಾವು ಮಾಡ್ತಾ ಹೋದಾಗ ನಮ್ಮ ಲೈಫಲ್ಲಿ ಸಕ್ಸಸ್ ಗ್ಯಾರಂಟಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನ ಹೇಳ್ತಾ ಇದ್ದೇನೆ.